ನಿಮ್ದಿಕ್ಕೂ ರೊಕ್ಕ ಎಲ್ಲಿ ತಗೊಂಡ್ಬಂತು? ಹಾ, ಎರಡು ಸಾವಿರ ಅಂದ್ರೆ ನಾಲ್ಕು ವಾರ ಕಟ್ಟಿರ್ಲಿಲ್ಲಲ್ಲ ಎಲ್ಲರೂ, ಅದನ್ನ ಈಗ ಕೊಟ್ ಕಟ್ಟಬೇಕು ಅಂತ ಹೇಳಿ ಮೊನ್ನೆ ವಾರ್ನ್ ಮಾಡಿ ಹೋಗಿದ್ರಲ್ಲ, ಈ ಸರಿನ ಯಾರು ತಪ್ಸ್ಕೊಳಕ್ ಆಗಲ್ಲ ಅಂತೇಳಿ. ಅದಕ್ಕೆ ನೀವು ಎಲ್ಲಿ ತಗೊಂಡ್ ಬಂದಿದ್ದಿ ನನಗೂ ಹೇಳು, ನಾನು ತಗೊಂಡ್ ಬರ್ತೀನಿ. ಆಶಕ್ಕ ಎಲ್ಲಿ ಪಾತಿ ಬಡ್ಡಿ ಹೆಂಗ್ ತಗೊಂಬಂದೆ? ನಾನು ಪರಕ ಕೇಳಲಿ. ಹೌದಾ, ಎಲ್ಲಿ ತಗೊಂಬಂದ್ರಿ? ಅಯ್ಯ ನನಗೂ ಹೇಳ್ಬೇಕಿಲ್ಲ, ನಾನು ಬರ್ತಿದ್ದೆ. ಯವ್ವ ನನ್ನ ಕಡೆನೂ ಬರೀ ಸಾವಿರ ರೂಪಾಯಿ ಅದಾವ, ಏನ ಮುಂದಿನ ವಾರ ಕಟ್ತೀನಿ ಅಂತ ಹೇಳ್ತೀನಿ. ಏನ್ ಮಾಡೋದು, ಇಷ್ಟು ದಿನ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಅಡ್ಡಾಡೇವಿ, ಅವ ಬಿಡ್ತಾನ ಈ ವಾರ ನಮ್ಮನ್ನ ಕಂಪ್ಲೇಂಟ್ ಮಾಡ್ತೀನಿ ನಿಮ್ಮ ಮೇಲೆ ಅಂತ ಹೇಳಿ ಯವ್ವ ಅಂಜಿ ನಾನು ಕೂಡ್ಸಿಟ್ಟಿದ್ದೆ. ಅದು ಒಂದ್ ಸಾವಿರ ರೂಪಾಯಿ ಊರಿಗೆ ಹೋಗ್ಬೇಕು ಎದಕ್ಕಾರ ಬರುತ್ತಂತೇಳಿ ಅದನ್ನ ತಗೊಂಬಂದಿನಿ. ಎಲ್ಲಿ ತಂದಿದ್ರೆ ಹೇಳ್ಬೇಕಿಲ್ಲ. ಹ್ಮ್ ಆಶೆ ನಾನು ಬರ್ತಿದ್ದೆ. ಯವ್ವ ಅನ್ನೇನ್ ಕೇಳ್ತಿ? ಹಾ ಅಲ್ಲೇ ಬಡ್ಡಿ ಬಂಗಾರಿ ಅದಾವಲ್ಲ ಬಡ್ಡಿ ಕೊಡಕ್ಕಿ, ಹಾ ಆಕಿನ ಕಡೆನ ಹೋಗಿದ್ದೆ ನಾನು. ಆಶಿ ಕೂಡಿ ಒಂದು ಮುಂಜಾನೆ ಒಂಬತ್ತಕ್ಕೆ ಹೋಗ್ಯಾವೆ ಯವ್ವ. ಯವ್ವ ಅಕ್ಕಿಗೆ ಮ್ಯಾಕ್ ಒಯ್ದು ತೆಳಕ್ ಒಯ್ದು ಹಂಗ ಹಿಂಗ ಅಂತೇಳಿ ಇಬ್ರು ಮಾತಾಡಿ ಯಾಕ್ಲೆ ಅದ್ರೊಳಗ ಮತ್ತೆ ಅವ್ರ ಅತ್ತಿ ಅವ್ರ ಅತ್ತಿ ಬಂತವ ಯವ್ವ ನೋಡ್ಬೇಕು. ಆಶಿ ಕೇಳ ಮುಂದಿನ ನನಗಂತೂ ಹೇಳಕ್ಕಾಗಂಗಿಲ್ಲ ಬಿಡು.
ಏನಾತು? ಅಲ್ಲ, ಆಕಿಗೆ ಯಾಕೆ ಮ್ಯಾಕ್ ಒಯ್ತಾಳ ಯಾಕೆ ಹೋಗಿದ್ರಿ? ಹಾ, ಆಕಿ ಬಡ್ಡಿ ಕೊಟ್ಟ ಕೊಡ್ತಾಳೆ, ನೀ ಮ್ಯಾಕ ತಗೊಂಡು ಹೊಟ್ಲೆ ಆಕಿ ವಜ್ಜಾಗಿ ತೆಳಗ ದಬಲ್ ಅಂತೇಳಿ ಬಿದ್ದಿದ್ದಂದ್ರೆ ಏನ್ ಗತಿ ಇರ್ತಿತ್ತು? ಹಾ, ನೀನ್ ಯಾಕೆ ಆಸೆ ತೆಳಗ್ ತಗೊಂಬಂದಿ? ಆಕಿ ಮ್ಯಾಕ್ ಒಯ್ದು ನೀ ತೆಳಗ್ ತಗೊಂಬರೋದನ? ಹಾ, ಇಬ್ರು ಸರ್ಕಸ್ ಮಾಡಿರಿ ಬಿಡು ಅಂದ್ರೆ ಎತ್ತಿ ಎತ್ತಿ. ಹಾ, ಏನಾತು ಅಲ್ಲಿ? ಅವ್ರ ಅತ್ತೆ ಏನ್ ಮಾಡಿದ್ಲು ಹೇಳ್ರಿ, ನನಗೂ ಕೇಳ್ಬೇಕನ್ಸಕತೈತಿ.
ಶಾಂತ ಶಾಂತ ಏನಾರ ಮಾತಾಡ್ಬೇಡವ ಯವ್ವ, ನನಗಂತೂ ಒಂಥರ ಅನ್ಸುತ್ತೆ ನೋಡಿ ಮಾತಾಡಕ. ನೀನೋ ಬೇಕಿ ಇದು ಒಂದು ಪಾತಿ ಒಂದು ಇಬ್ರು ಮಾತಾಡೋದಕ್ಕ ನಮಗೆ ಒಳ್ಳೆ ಇರಿಟಬಲ್ ಇಟ್ಟೆಬಲ್ ಆಗತ್ತೆ ನೋಡಿ, ಇಟ್ಟಿಟ್ಟಿಟ್ಟೆ ಇಟ್ಟೆಬಲ್ ಆಗಿಬಿಡುತ್ತೆ ನೋಡು. ಏ ನಿಮ್ಮ ಏನಿಲ್ಲ, ನೀವು ಬರ್ಬೇಕಾಗಿತ್ತು, ಬಿದ್ದು ಬಿದ್ದು ನಗ್ತಿದ್ರಿ ನೋಡಿ. ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ ನೋಡಿ. ಹಿಂಗೇನಾರ ನಡೀತಿತ್ತಂದ್ರೆ ಹುಟ್ರು ಹಾಕಿದ್ದೆ ನೋಡ್ಲಿ ನಾವು ಎಲ್ಲರೂ. ಭಾರಿ ಮಜಾ ಇತ್ತು ಬಿಡು. ಯಾಕಿ ಕಿವಿಯಂದು ಮಷಿನ್ ಎಲ್ಲ ಇಟ್ಬಿಟ್ಟ, ಸಿಕ್ಕಿಲ್ಲ. ಈಕಿ ಒಂದು ಮಾತಾಡು, ಆಕಿ ಒಂದು ಮಾತಾಡು, ಆಕೆ ಒಂದು ಮಾತಾಡು, ಸಸಿ ಒಂದು ಮಾತಾಡು. ಆಮೇಲೆ ಇಸಿ ಇಸಿ ಮತ್ತೆ ಇಸಿ ಮಾಡ್ಕೊಂಡು ಯಾ ಸೀರೆಯಾಗ, ಅಯ್ಯೋ ನೋಡ ಮಗನೇ ನಿನ್ನ ಹೆಂಡತಿ ಇಸಿ ಮಾಡ್ಕೊಂಡಳಂತ ಶಿವಪ್ಪ ಅಂತ ಹೇಳಿ. ಯವ್ವ ನೋಡ್ಬೇಕು, ಫುಲ್ ಬಂಗಾರಿದ ಮಕ ನೋಡ್ಬೇಕಾಗಿತ್ತು, ಹೇಳೋರ್ ಮಕ ಆಗಿತ್ತು ನೋಡಿ. ನಮ್ಮ ಮುಂದೆ ಅಸಹ್ಯ ಆಗ್ಬಿಡ್ತಕಿಗಿ. ಹಂಗಾಗಿ ನಾಲ್ಕರ ಬಡ್ಡಿ ಅಂದಿದ್ಲ ಯವ್ವ, ಅದನ್ನೆಲ್ಲ ನಾವು ಕೇಳಿಸ್ಕೊಂಡೇವಿ, ಇನ್ನು ಮಂದಿ ಮುಂದೆ ಹೇಳ್ತೇವೆ ಅಂತ ಹೇಳಿ ದೀಡ್ರ ಬಡ್ಡಿ ಹೆಂಗ್ ಕೊಟ್ಟಾಳ. ಹ್ಞೂ ಏನ್ ಕೇಳ್ತಿ ಬಾ, ಭಾರಿ ಅದಳ ಆಕಿನು. ನಾವು ಹೋಗಿದ್ದ ಚಲೋ ಆತ ಅದ ಟೈಮ್ ಕನ, ಅದಕ್ಕೆ ದೀಡ್ರ ಬಡ್ಡಿ ಸಿಗ್ತಿಲ್ಲ, ಈಗ ನಾಲ್ಕರ ಬಡ್ಡಿಗೆ ಕೊಡಕ್ಕೆ ಆಕಿ. ಏ ಯವ್ವ ಇಟ್ಟು ಗೆಳತಿರದೇವ ಅಂದ್ರೆ ಇಟ್ಟು ಮಾಡ್ತಾಳ ನೋಡ್ಲಿ ಆಕಿ. ಹಾ ದೀಡ್ರ ಬಡ್ಡಿ ಕೊಟ್ಲಾ? ಏ ನೀನ ನಾನು ಒಳ್ಳೆ ಇದನ್ನ ತಪ್ಪಿಸ್ಕೊಂಡೆ ನೋಡು, ನಾನು ಬರ್ತಿದ್ನಲ್ಲ ಯವ್ವ, ಒಂದ್ ಐದು ಸಾವಿರ ರೂಪಾಯಿ ಇಸ್ಕೊಂಡ್ಬಿಡ್ತಿದ್ದೆ. ಏ ನೀನ ಈಗಾರ ಏನಾಗಿತ್ತು ಹೋಗುನ್ ಬರ್ರಿ, ಏನಾರ ಮಾತಾಡ್ತಿರ್ತಾರ ಮತ್ ನಡ್ಬಾರ್ಕ ಕೇಳಿಸ್ಕೊಂಡೇವ ಅಂದ್ರ ಮತ್ ನನಗೂ ದೀಡ್ರ ಬಡ್ಡಿ ಅಂತ ಕೊಟ್ಟಾರ ಕೊಡ್ಬೋದು, ಬರ್ಲಿ ಹೋಗೋಣ ಎಲ್ಲಾರು.
ಅಲ್ಲೇ ಪದ್ದಿ ಒಂದ್ ಇಟ್ರ ತಲೆಗೆ ಬುದ್ಧಿ ಗಿದ್ದಿ ಏನಾರ ಐತೆ ನೀನು? ಹಾ, ಅವರು ಇಟ್ಟತಿ ಕಿವಿಳ ಮುಂದಕ್ಕೆ ಏನ್ ಮಾಡ್ತಿರ್ತೈತಿ? ಮುಂಜಾನೆ ಒಂದ್ ಸೇರ್ ಕೂಳ್ ತಿಂದು ಬಿದ್ಕೊಂಡಿರ್ತೈತಿ. ಹಾ, ಆಕಿನ ಗಂಡ ಹೊಲಕ್ಕೆ ಹೋಗಿರ್ತಾನ. ಈಕಿ ಇನ್ನೇನು ಬಂಗಾರಿ ಅಡ್ಡಾಡ್ತಿರ್ತಾಳ ಮನಿ ಮನಿ, ಅದೊಂದು ಮನೆ ನಾಲ್ ಮನುಷ್ಯನ ಕರ್ಕೊಂಡು ಅಡ್ಡಾಡ್ತಿರ್ತಾಳ, ಬಡ್ಡಿ ಕೊಡ್ರಿ ಬಡ್ಡಿ ಕೊಡ್ರಿ ಅಂತಂದು. ಹಾ, ಇನ್ನು ನಿನಗೆ ಸಿಗ್ಬೇಕು ಹಿಂಗೆ ಮಾಡು, ಮುಂಜಾನೆ ಹೋಗಿ ಕೂತ್ ಬಿಡು ಅವ್ರ ಮನೆ ಮುಂದನ, ನೀವೇನೇನು ಮಾತಾಡಿಲ್ಲ ಎಲ್ಲಾನ ಕೇಳಿಸ್ಕೊಂಡು ನೀವು ಅಂತ ಹೇಳಿ ಹೋದ್ರು. ಹಾ, ಅವಾಗ ಏನೋ ಕೊಟ್ಟರು ಕೊಡ್ಬೋದು. ಹಾ,
ಕೇಳಿಸ್ಕೊಂಡೀನ ಕೇಳಿಸ್ಕೊಂಡೀನ ಅಂತೇಳಿ ಅಂದು ಜೋರಾಗ ಕೂಗ್ಲಿ ಅಂದ್ರೆ ಕೊಡ್ತಾ ಏನ್ ಮಾಡ್ತಾಳ? ಪದ್ದಿ ಪದ್ದಿ ಒಂದೀಟು ಬುದ್ಧಿ ಐತೆ ಅಲ್ಲೇ ನಿನಗೆ, ಅದಕ್ಕೆ ಪೆದ್ದು ಪದ್ದಿ ಅಂತ ಹೇಳ್ತಾರ ನೋಡಿ ನಿನಗೆ. ಹಾ ಯವ್ವ, ಯವ್ವ ಸರ್ ಬರೋ ಟೈಮ್ ಆತು, ರೊಕ್ಕ ಎಲ್ಲ ತಂದಿರಿ ಇಲ್ಲವ, ಬರ್ತಾನೆ ಸದ್ ಒದರ್ಕೋತ. ಸಾಕಾಗಿ ಹೋಗೈತಿ ನೋಡು ಅವನ ಸಂಬಂಧ ಹತ್ರ.
ಹೌದವ ಯವ್ವ, ಅವಂದಂತ್ರು ಗನ ದೊಡ್ಡದೈತ್ ನೋಡು. ನನಗಂತ್ರು ನೋಡ್ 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 ಈ ಸಾಕಾಗೈತಿವ ಅವಂದು. ಏ ನೀವ್ಯಾಕೆ ಹಿಂಗೆ ಬಾಯ್ ತಕೊಂಡ್ ನಿಂತ್ರಿ ಎಲ್ಲರೂ? ಅಯ್ಯ ನಾ ಏನ್ ಮಾತಾಡ್ಲಾರ್ದು ಮಾತಾಡಿನೇನು? ಹಾ
ಅಲ್ಲೇ ಅದು ಏನದು ಒಂದ್ ಗಣ ದೊಡ್ಡದೈತಿ ನೋಡ್ ನೋಡಿ ಬ್ಯಾಸರ ಆಗೈತೆ ಅಂದಲ್ಲ, ಏನಯ್ಯವ ಅದು?
ಅದಕ್ಕೆ ನೀವು ಈ ಪರಿ ಇಟ್ಟಗಲ ಬಾಯ್ ತಕೊಂಡು ನೊಣ ನೊಣ ಬರಂಗ ನಿಂತಿದ್ದು. ಯವ್ವ ಅವ ಬ್ಯಾಗ್ ತರ್ತಾನಲ್ಲ ಇಟ್ಟು ದೊಡ್ಡದು, ಅದು ನೋಡ್ ನೋಡ್ ನೋಡಿ ನನಗೆ ಬ್ಯಾಸರ ಆಗೈತಿ. ಅದನ್ನ ಹೇಳಿದ್ನೆ ಯವ್ವ, ನೀವೇ ಯಾಕೆ ಈ ಪರಿ ಬಾಯಿ ತೆಗ್ದಿರಿ?
ನಿಮ್ದಕ್ಕೆ ಹೇಳಿದ್ರಲ್ಲ, ಒಂದ್ ಕ್ಷಣ ನನಗ ಯಪ್ಪ ಚಕ್ರ ಬಂದಂಗ ಆಗ್ಬಿಡ್ತು. ನಿಮ್ದಕ್ಕೆ ಏನ್ ನೋಡ್ತು ಅಂತಂದು. ಯಪ್ಪ ಯಪ್ಪ ಏನೇನ ಮಾತಾಡ್ತಿ ಶಾಂತಕ್ಕ ನೀನು? ಲೇ ಶಾಂತಿ, ನಿನಗೆ ಆಗಲೇನ ಹೇಳಿನಿ, ನೀ ಮಾತಾಡ್ಬೇಕಾದ್ರೆ ಒಂದಿಟ್ಟು ವಿಚಾರ ಮಾಡಿ ಮಾತಾಡ, ನಿನಗೆ ಏನು ಗೊತ್ತಾಗಂಗಿಲ್ಲ, ಸುಮ್ಮನೆ ಏನಾರ ಒಂದು ಮಾತಾಡ್ಬಿಡ್ತಿ. ಹಾ ನಾವ ನಾವು ಅದೇವಿ ಚಲೋ ಆಯ್ತು, ಏನು ಗಂಡ ಮಕ್ಳು ಗಿಂಡ ಮಕ್ಳು ಇದ್ರ ಅಂದ್ರೆ ಏನ್ ಗತಿ? ಏ ಹುಚ್ಕೊಂಡಿ ಎಲ್ಲ ಹುಚ್ಕೊಂಡಿ, ಸುಮ್ಮನೆ ಇದ್ಬಿಡು. ನಿಂಗೆ ಮಾತಾಡೋದು ಏನಾರ ಆಜು ಬಾಜು ಕೇಳು, ಹಿಂಗೆ ಮಾತಾಡ್ಬೇಕಂತ ಮಾಡೀನಿ, ಹೆಂಗ್ ಮಾಡ್ಲಿ ಮಾತಾಡ್ಲೇ ಬೇಡ ಅಂತಂದು. ಹಾ ನಿನ್ನ ಆ ಚಸ್ಮಾನ ತಗೊಂಡು ಹೊಡೆದು ಬಿಡ್ತೀನಿ ನೋಡಿ, ಬರೀ ಸ್ಟೈಲ್ ಮಾಡೋದು ಒಂದೇ ಗೊತ್ತು ನಿನಗೆ, ಏನು ಬುದ್ಧಿ ತಲೆಯಾಗ ಬರೀ ಲದ್ದಿನ ತುಂಬ್ಕೊಂಡ್ಬಿಟ್ಟೈತಿ ನಿನಗೆ. ಏ ಶಾಂತಿ, ನಿನಗೆ ಸ್ವಲ್ಪ ಬುದ್ಧಿ ಐತೆ, ನಿನ್ ಗಂಡನ ಮುಂದೆ ಹಿಂಗ ಮಾತಾಡ್ತೀಯೇನು? ಹಾ ನೋಡು, ಮತ್ತೆ ನಿನ್ ಗಂಡನ ಮುಂದೆ ಅವಂದು ನೋಡ್ಬಿಟ್ಟಿನಿ ಭಾಳ ದೊಡ್ಡದೈತೆ ಅಂತ ಹೇಳ್ಬಿಟ್ಟಿ, ಮತ್ತೆ ಚಪ್ಪಲಿ ತೊಗೊಂಡು ಹೊಡೆದು ಹೊರಗೆ ಹಾಕ್ಬಿಡ್ತಾನೆ ನಿನ್ ಗಂಡ. ಹುಷಾರಾಗಿರು ಸ್ವಲ್ಪ ಮಾತಾಡ್ಬೇಕಂದ್ರ.
ಏನ್ರಿ ಎಲ್ಲರೂ ಮಾತಾಡ್ಕೊತ ನಿಂತ್ಬಿಟ್ಟಿರಿ? ಏನ ರೊಕ್ಕ ಗಿಕ್ಕ ಎಲ್ಲ ಜೋಡ್ಸ್ಕೊಂಬಂದಿರೇನು? ಇವತ್ತೂ ನಮಗೆ ನಾಮ ಹಾಕ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡು ನಿಂತೀರಿ?
ಏನ್ರಿ ನಾಲ್ಕು ವಾರ ಆತಂತ ರೊಕ್ಕನ ಕೊಟ್ಟಿಲ್ಲ ಅಂತಾರೆ ಎಲ್ಲರೂ, ಯಾಕೆ? ಹಾಂ, ಅದಕ್ಕೆ ಇವತ್ತು ನಾನು ಬಂದ್ಬಿಟ್ಟಿನಿ ನೋಡಿದ್ರಾತಂತಂದು. ಯಾಕೆ ಆ ಸರ್ ಸಮಾಧಾನ ಅದಾನಂತ ಹೇಳಿ ಇದು ಮಾಡ್ಕೊಳಕತ್ತೀರ ನೀವು? ಹಾಂ, ಇಷ್ಟು ಜನ ಇದೀರಿ, ಇಷ್ಟು ತಗೊಳ್ಳುವಾಗ ಇದ್ದಿದ್ದು ಖುಷಿ ಕೊಡುವಾಗಿರಂಗಿಲ್ಲ ನಿಮಗೆ ರೊಕ್ಕನ? ಹಾಂ
ಹ್ಞೂ ಬರೀದನ ಇವನು ಸುಟ್ಟು ಬುಟ್ಟು ಹಾಕೊಂಡು ಏನ ಅವಳಗ ಒಂಥರ ಪ್ಯಾರ್ಗಿ ಆಗ್ಬಿಡ್ತು ನಮ್ದು ಪ್ಯಾರ್ಗಿ ಆಗ್ಬಿಡ್ತು ನಂಗೆ ಆಕತೈತಿ. ಹಾಂ ಇವನು ಚಸ್ಮಾ ಹಾಕೊಂಡನ, ಇಷ್ಟು ದಿನ ಎಲ್ಲಿದ್ನಿವ, ಇವತ್ತು ಬಂದ್ಬಿಟ್ಟನ ಜೋರು ಮಾಡಕತ್ತನ. ಹಾಂ ಆ ಹೊಲಸು ಮಾರಿ ಇದನ್ನ ಕಳಿಸ್ತಿದ್ರು, ಇವತ್ತೇ ನೀವ ಬಂದ್ಬಿಟ್ಟನಲ್ಲ. ಹ್ಞೂ ನೋಡೋಣ, ವಾರ ವಾರ ನೀವ ಬರ್ರಿ ಅಂತ ಹೇಳ್ತೀನಿ.
ಸರ್ ನಾವೆಲ್ಲ ರೊಕ್ಕ ತಗೊಂಬಂದೇರಿ. ಅಂದ್ರೆ ನಾವು ಅಲ್ಲಿ ಬೇರೆ ಊರಾಗ ಜಾತ್ರೆ ಇದ್ರಿ, ಹಿಂಗಾಗಿ ಎಲ್ಲರೂ ನಾವು ಒಂದ್ ತಿಂಗಳ ತನಕ ಹೋಗ್ಬಿಟ್ಟಿದ್ದೇವೆ, ಅದಕ್ಕೆ ರೊಕ್ಕ ಕೊಡೋದಾಗ್ಲಿಲ್ರಿ. ಏ ಇಲ್ರಿ ಇಲ್ಲ, ತಪ್ಪು ತಿಳ್ಕೊಬೇಡ್ರಿ ನಮ್ಮ ಬಗ್ಗೆ. ನಾವು ಭಾಳ ಕರೆಕ್ಟ್ ಅದೇವ್ರಿ. ಸತ್ಯ ಹರಿಶ್ಚಂದ್ರ ತುಂಡಂದ್ರ ನಮ್ಮ ಊರನ್ನೋರು ಎಲ್ಲರೂ ನಾವು ರೀ. ನಾವು ಈಗೇನು ಹೇಳ್ತಿರೋದೇವಲ್ರಿ, ಎಲ್ಲರೂ ನಾವು ಸತ್ಯ ಹರಿಶ್ಚಂದ್ರ ತುಂಡರಿ. ಒಂದಿಟ್ಟು ಸುಳ್ಳು ಹೇಳಂಗಿಲ್ರಿ ನಾವು. ಕೇಳ್ಬೇಕಂದ್ರೆ ಎಲ್ಲರನು ಊರಾಗ ಅಡ್ಡಾಡಿ ಕೇಳ್ರಿ ನೀವು.
ಯಾವ ನೀವು ಸತ್ಯ ಹರಿಶ್ಚಂದ್ರ ತುಂಡರ ಆಗ್ರಿ, ನಿಜರ ಹೇಳ್ರಿ ಸುಳ್ಳರ ಹೇಳ್ಕೊತ ಅಡ್ಯಾಡ್ರಿ, ನಮ್ದು ಮಾತ್ರ ರೊಕ್ಕ ಕೊಡ್ರಿ. ಮೊದ್ಲು ಕುಂದ್ರಿ, ನಮ್ಗೆ ಕುರ್ಚಿಯಾಗ ಹಾಕ್ರಿ, ಹಿಂಗೆ ನಿಂದ್ರಸ ಮಾತಾಡ್ತೀರ ನೋಡ್ರಿ.
ಅಯ್ಯ ನಿಮಗೆ ನಾನು ಕುರ್ಚಿ ತರ್ಲಾಕತ್ತೀನೇನ್ರಿ? ನಿಮ್ದು ಭಾಳ ಚಂದ ಐತಿ, ತಂದು ಕೊಡ್ತೀನಿ ನಿಂದ್ರಿ, ಕುರ್ಚಿನ ಕುಂದ್ರಾಕತ್ರಿ.
ಹಾಂ, ಏನು ಮಾತಾಡಕತ್ತೀರಿ ನೀವು?
ಸರ್ ಆಕಿ ಮಾತಾಡೋದು ಹಂಗಾರಿ, ಆಕಿಗೆ ಮಾತಾಡೋದು ಏನನ್ನೋದು ಹಾಗ ಗೊತ್ತಿಲ್ಲ, ತಪ್ಪು ತಿಳ್ಕೊಬೇಡ್ರಿ ಸರ್. ಏ ಶಾಂತಿ, ಹೋಗು ಕುರ್ಚಿ ತಗೊಂಬ ಜಲ್ದಿ.
ಹ್ಞೂ ತರ್ತೀನಿ ನಿಂದ್ರಿ.
ಪದಕರ ನಿಮ್ದು ಎರಡು ಸಾವಿರ, ಫಾತಿಮಾ ಅವ್ರ ನಿಮ್ದು ಎರಡು ಸಾವಿರ, ಜಯಕರ ನಿಮ್ದು ಎರಡು ಸಾವಿರ, ಶಾಂತಕರ ನಿಮ್ದು ಎರಡು ಸಾವಿರ. ಹಾಂ ಪದ್ದಕರ ನೀವು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಮೊನ್ನೆ ಎಷ್ಟೋ ತನ ನನ್ನ ಕುಂದಿರ್ಸಿ ಕೊಡಲೇ ಇಲ್ಲ. ಯಾಕ್ರಿ ಹಿಂಗೆ ಮಾಡ್ತೀರಿ ನೀವು? ಹಾಂ ಒಂದು ಬೆಳಗ್ಗೆ ಬಂದಾವ ಸಂಜೆ ತನಕ ಕುಂತೀನಿ, ಈ ಸದ್ದ ಹೋಗಿ ತೊಗೊಂಬರ್ತೀನಿ ಅಂತ ಹೋದ್ರೆ ವಾಪಸ್ ಬರಲೇ ಇಲ್ಲ. ಯಾಕ್ರಿ ಹಿಂಗೆ ಮಾಡ್ತೀರಿ? ನಮ್ಗೇನು ಕಿಮ್ಮತ್ತು ಮರ್ಯಾದೆನೇ ಇಲ್ಲನ್ರಿ?
ನಿಮ್ದು ಕಿಮ್ಮತ್ತು ಮರ್ಯಾದೆ ಎಲ್ಲ ಐತ್ರಿ, ನಮಗಿರ್ಬೇಕಲ್ಲ ಕಿಮ್ಮತ್ತು ಮರ್ಯಾದೆ. ಯಾಕಂದ್ರ ನನ್ನ ಗಂಡ ರೊಕ್ಕನ ಕೊಡ್ಲಿಲ್ಲ, ಹೊಡಿ ಹೊಡಿ ಹೊಡೆದು ಹೋದ. ಅವಾಗ ಎಲ್ಲಿಂದ ತಂದ್ಕೊಳ್ಳಿ? ಹಾಕೋತ ಬಂದಿದ್ರಲ್ಲ ನಿಮ್ ಮುಂದೆ, ಅದಕ್ಕೆ ಬರಕ್ಕಾಗ್ಲಿಲ್ಲ. ಈಗ ಏನಾತ್ರಿ? ನಾನ್ ನೋಡ್ರಿ ಈಗಂದ್ರೂ ಎರಡ್ ಸಾವಿರ ಕೊಡಕ್ ಆಗಂಗಿಲ್ಲ, ಒಂದ್ ಸಾವಿರ ರೂಪಾಯಿ ಐತಿ ತಗೋರಿ. ಏನ್ ಮಾಡ್ಲಿ ನಾವು? ಇಲ್ಲಾರ್ದನ ಹೋಗಿ ಉರ್ಲ್ ಹಾಕೊಳ್ಳೋಣ ಮತ್ತೆ?
ನೋಡ್ರಿ ಸರ್ ಹಿಂಗೆ ಮಾತಾಡ್ತಾರ, ನಾವು ಏನು ಮಾಡೋದ್ರಿ? ಹಾಂ ನನಗಂತೂ ಕೆಲಸ ಬೇಸರ ಆಗೈತ್ರಿ, ಸುಮ್ಮ ಆ ಕಡೆ ರಿಸೈನ್ ಮಾಡಿ ಹೋಗ್ಬಿಡ್ತೀವಿ ನಾವು ನಮ್ಮ ಊರ ಕಡೆ.
ಪದ್ಮ ಅವ್ರ, ನೀವು ಈ ಥರ ಮಾತಾಡೋದು ಭಾಳ ತಪ್ಪಾಗುತ್ತೆ ರೀ. ಹಾಂ, ಲೋನ್ ಬಂತ ಲೋನ್ ಬಂತಂದು ಒಂದು ಇಪ್ಪತ್ತು ಸಾರಿ ಫೋನ್ ಮಾಡಿ ಮಾಡಿ ಕೇಳ್ತಿರ್ತೀರಿ, ಏನೇನು ಯಾವಾಗ ಬರುತ್ತೆ ರೀ, ಏನೇನು ಕೊಡ್ಬೇಕ್ರಿ ಅದಕ್ಕೆ ಅಂತ ಹೇಳಿ. ಈಗ ಲೋನ್ ತೊಗೊಂಡ್ಮೇಲೆ ತಿಂಗ್ ವಾರ ವಾರ ನೀವು ಸಂಘ ಕಟ್ಟಕ್ಕೆ ಯಾಕೆ ಹಿಂಗೆ ಮಾಡ್ತೀರಿ ನೀವು? ಹಾಂ, ನಿಮ್ಮ ಗಂಡದಿಗೆ ಇಲ್ಲಿ ನೀವು ತೆಗಿಸ್ಕೊಟ್ಟಿರ್ತೀರಿ ಅಂದ್ರೆ ನಿಮ್ಮ ಗಂಡದಿಗೆ ತಿಳಿಸಿ ಹೇಳ್ಬೇಕು ನೀವೆಲ್ಲ.
ಸರ, ನೀವು ಅನ್ಕೊಂಡಂಗ ನಮ್ಮ ಮನ್ಯಾಗ ಇರಂಗಿಲ್ರಿ, ಇದು ಹಳ್ಳಿರಿದು. ತಿಳಿಸಿ ಹೇಳಿರ ತಿಳ್ಕೊಳಂಗಿಲ್ರಿ ಅವರು. ಒಂದ್ ಮುಂಜಾನೆ ಹೋದ್ರಂದ್ರ ಸಂಜಿಕ ಮನಿಗೆ ಬಂದ್ ಬರ್ತಾರ, ಯಾಕಂದ್ರ ಟೈಟ್ ಒಳಗ ಇರ್ತಾರ. ಏನ ಹೇಳಿದೆ ಅಂದ್ರ ನಮ್ ಜಾಸ್ತಿ ಜಾಸ್ತಿ ಒದಿತಾರ್ರಿ ಸರ್, ಹಂಗಿರುತ್ತ. ನಾವು ಅಲ್ಲಿ ಇಲ್ಲಿ ರೊಕ್ಕ ಕ- ಕೂಡಿಸ್ಕೊಂಡು ತಗೊಂಡು ನಿಮ್ಗೆ ಕೊಡ್ತೇವೆ ಸರ್. ನಾವೇನ್ ಕೊಡಂಗಿಲ್ಲ ಅಂತ ಹೇಳಿಲ್ಲ, ತಗೊಂಡಿರ್ತೇವೆ ಅಂದ್ರೆ ಕೊಡ್ತೇವಿ, ನೀವೇನ್ ತಪ್ಪು ತಿಳ್ಕೊಬೇಡ್ರಿ ಸರ್. ಹಾ
ಸರ, ನಮ್ದಂತ್ರು ತೊಗೊಂಬಂದೀನಿ ರೀ. ಈ ಸದ್ದ ನಿಮ್ಮ ಕೈಯಾಗ ಕೊಟ್ಬಿಡು ನೋಡ್ರಿ ನಮ್ದು ತೊಗೊಂಡು. ಹಾಂ, ಹೆಂಗೆ ಮಾಡ್ತೀರಿ? ತಗೋತೀರಲ್ಲ ನಮ್ಮದು?
ಲೇ ಶಾಂತಿ, ಸುಮ್ ಕುಂದ್ರಲೇ, ಏನ್ ಮರದಿ ಕೇಳಕತ್ತಿ? ಆಗಲೇ ಹೇಳಿ ನೀನು ಮಾತಾಡ್ಬೇಡ, ನಡ್ಬರ್ಕ ನೀವು ಮಾತಾಡೋದು ಗೊತ್ತಾಗಂಗಿಲ್ಲ ಅಂತಂದು ಮತ್ತೆ ಹಂಗ ಮಾತಾಡ್ತೀಯಲ್ಲ.
ನಿಮ್ಮದು ತಂದು ಕೊಡ್ರಿ, ನಾವು ತೊಗೊಂಡು ಕುಂದಿರ್ತೇವೆ. ಹಾಂ, ನಿಮ್ಗೆ ಮಾತಾಡಕ್ಕೆ ಬರಂಗಿಲ್ಲ ಅಂದ್ರೆ ನೀವು ಸುಮ್ಮನೆ ಬಿಡ್ರಿ. ಹಾಂ, ಇನ್ಯಾರು ಮಾತಾಡ್ತಾರೆ ಮೇಡಮ್ರ.
ಈಗ ಮಾತಾಡೋದು ಗೊತ್ತಾಗಂಗಿಲ್ಲ. ಏನೇ ಹೇಳಿಲ್ಲಲ್ರಿ ನಮ್ಮ ಆಶಾ, ಆ, ನೀವ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಡ್ರಿ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಅಂದ್ರ ನಿಮ್ಗೆ ಗೊತ್ತಾಗ್ಬಿಡ್ತೈತಿ. ಯಾಕಂದ್ರೆ ನೀವು ಇವತ್ತು ಬಂದಿರಲ್ಲ, ಆಕಿ ಮಾತಾಡೋದು ಏನೋ ನಿಮ್ಗೆ ಅರ್ಥ ಆಗಂಗಿಲ್ಲ. ಆ ಸರ್ಗೆಲ್ಲ ಗೊತ್ತೈತಿ, ಹೌದಿಲ್ರಿ ಸರ?
ಹೋಗೋ ಇವ್ ಅವನ ಏನು ಒಬ್ರಕ್ಕಿಂತ ಒಬ್ರು ಬಲ ಅದಾರ ಹೋಗಿ ತಲೆನೂ ಸಖತ್ ನನಗೆ ಇವರೆಲ್ಲ ಮಾತಾಡೋದು ನೋಡಿ. ಇಂಗ್ಲೀಷ್ ಇವ್ರ ಬಾಯಾಗ ಒದ್ದಾಡಿ ಹೋಗಕತ್ತೈತಿ ಅದು.
ಸರ ಇವರು ಶಾಂತಕರು ಸ್ವಲ್ಪ ಹಂಗೆ ಮಾತಾಡ್ತಾರೆ, ಅವ್ರಿಗೇನು ಗೊತ್ತಾಗಂಗಿಲ್ಲ ರೀ. ನೀವು ಸುಮ್ಮನೆ ಬಿಡ್ರಿ, ನಾನು ಮಾತಾಡ್ತೀನಿ ಅಂತ.
ಯಪ್ಪ, ಏನು ಮಾತಾಡ್ತಿ ಮಾತಾಡಿ, ಬೇಡ ಬೇಡ ಹೋಗು ನಡಿ. ಏನು ತಲೆನೂ ಸಖತ್ತು, ಒಬ್ರಕ್ಕಿಂತ ಒಬ್ರು ಏನೇನು ಮಾತಾಡ್ತಾರೆ ಒಂದು ಅರ್ಥ ಆಗಲ್ತು.
ಸರ, ನಮ್ದಕ್ಕೆ ಐದ್ನೂರು ಅಷ್ಟ ತಗೊಂಡ್ ಬಂದೈತಿ, ನೀವು ಅಷ್ಟ ತಗೋಬೇಕು. ನಾನು ಮುಂದಿನ ವಾರ ಮತ್ತೆ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿ ಕೊಟ್ಬಿಡ್ತೀನಿ.
ಫಾತಿಮಾರ ಹಿಂಗೆ ಮಾತಾಡಿದ್ರೆ ಹೆಂಗ್ರಿ? ಹಾಂ ಹೋದ ವಾರ ಅಲ್ಲಿ ದಾರ್ಯಾಗ ಸಿಕ್ಕಿದ್ರಿ, ಎಲ್ಲರೂ ಎಲ್ಲಿ ಹೋಗ್ಯಾರಂದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರಿ. ಈಗ ನೋಡಿದ್ರೆ ನಾನು ಮುಂದಿನ ವಾರ ಗ್ಯಾರಂಟಿ ಕೊಡ್ತೀನಿ ರೀ ಅಂತ ಹೇಳಿದ್ರಿ. ಈಗ ನೋಡ್ರಿ ಐದನೂರು ಅಂತ ಹೇಳ್ತಿರಲ್ಲ, ಹೆಂಗೆ ಹಿಂಗೆ ಮಾಡಿದ್ರೆ? ಹಾಂ ತಗೊಳ್ಳುವಾಗಿರುವ ಖುಷಿ ಕೊಡುವಾಗ ಹಂಗೆ ಇರ್ಬೇಕು.
ನಮ್ದಕ್ಕೆ ಏನ್ ಮಾಡ್ಬೇಕು? ಹಾ, ರೊಕ್ಕ ಇಲ್ಲ. ನಮ್ದು ಗಂಡ ಕೇಳಿದ್ರ ಓಡ್ ಹೋಗ್ಬಿಡ್ತಾನ. ಆ, ಏನ್ ಮಾಡ್ಲಿ ಹೇಳು? ನೀವೇ ಏನಾರ ಇದ್ರೆ ನಿಮ್ದು ಕಟ್ರಿ, ನಾನು ಆ, ಮುಂದಿನ ವಾರ ಕೊಡ್ತೀನಿ.
ಫಾತಿಮಾರ, ನೀವು ಹಿಂಗೆ ಮಾತಾಡೋದು ತಪ್ಪಾಗತ್ತೆ ರೀ. ಹಾಂ ನೋಡ್ರಿ, ಇದೊಂದು ವಾರ ನಿಮಗೆ ಎಕ್ಸ್ಕ್ಯೂಸ್ ಕೊಡ್ತೀನಿ. ಹಾಂ, ಮುಂದಿನ ವಾರ ಪೂರಾ ಕೊಟ್ಟು ಬಿಡ್ಬೇಕು. ಈಗ ಎಷ್ಟೈತೆ ಅದನ್ನು ಕಟ್ರಿ, ಎಲ್ಲರೂ ಬಡ ಬಡ ರೊಕ್ಕ ಕೊಡ್ರಿ.
ಜಯ ಅವ್ರ ನೀವು ಏನು ಸುಮ್ಮನೆ ಕೂತಿರಲ್ಲ, ನೀವು ತಂದಿರಲ್ಲ ಎರಡು ಸಾವಿರ ರೂಪಾಯಿ?
ತಂದೀನ್ರಿ ಸರ್, ಇಲ್ಲಿ ಮಲಮ್ಮ ಕೈ ಕೊಟ್ಟಿ ನೋಡು, ಕೊಡ್ತಾರ ಆಕಿಂದ ನಂದು ಆಕಿಂದ ಸೇರಿ.
ನೀವು ಪರಕರ ನಿಮ್ಮದು ಪೂರ ಐತಿಲ್ರಿ? ಹಾಂ
ಏನ್ರಿ ಮಾತಾಡ್ತೀರಿ? ಪೂರ ಐತಿಲ್ಲ ಅಂದ್ರೆ ಏನ್ರಿ ಅದ್ರ ಅರ್ಥ? ಹಾ,
ಏ ನೀವ್ಯಾಕೆ ಹಂಗೆ ತಪ್ಪು ತಿಳ್ಕೊತೀರಿ? ನಿಮ್ಮದು ರೊಕ್ಕ ಬ- ಎಲ್ಲ ಪೂರಾ ಎರಡು ಸಾವಿರ ಪೂರ ಐತಿಲ್ಲ ಅಂತ ಕೇಳಿದೆ. ಅಯ್ಯೋ, ನಿಮ್ಮ ಜೊತೆ ಮಾತಾಡಿ ಮಾತಾಡಿ ನಮ್ಗತ್ರ ತಲೆನ ಕೆಟ್ಟೈತೆ, ನಾವು ಏನೇನು ಮಾತಾಡ್ತೀವಿ ನಮಗೆ ಗೊತ್ತಾಗತ್ತಿಲ್ಲ.
ಮಾತಾಡ್ಬೇಕಾದ್ರ ಒಂದಿಟ್ಟು ಚಂದ ಮಾತಾಡೋದು ಕಲೀರಿ. ಹಾ, ನಾವು ಹಳ್ಳಿ ಮಂದಿ, ಏನಿಲ್ಲ ಮತ್ತ ಸರ್ ಅಂತೇಳಿ ಸುಮ್ಮನೆ ಅಷ್ಟೇ.
ಆಯ್ತಾಯ್ತು. ಹಾಂ, ನೀವೇನು ಒಂದು ಮಾತಿನಾಗ ಮಿಸ್ಟೇಕ್ ಬಂದರೆ ಹಿಂಗೆಲ್ಲ ಮಾತಾಡ್ತೀರಿ? ಹಾಂ, ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಆ, ರೊಕ್ಕ ಬಡ ಬಡ ರೊಕ್ಕ ಕೊಡ್ರಿ. ಎಷ್ಟು ಎಲ್ಲರೂ ಎರಡು ಸಾವಿರ ರೂಪಾಯಿ ಅದಾವು. ಅವರು ಫಾತಿಮಂದು ಐನೂರು, ಈ ಪದ್ಮ ಅವ್ರದ್ದು ಸಾವಿರ, ನೀವು ಉಷ್ಟ್ರದ್ದು ನಾಲ್ಕು ಮಂದಿ ಇದ್ರೆ ಕರೆಕ್ಟ್ ಐತಿಲ್ಲ, ಐದು ಮಂದಿದು?
ಆಯ್ತಲ್ರಿ, ನಾವು ಎಲ್ಲಾರ್ದು ಐತಿ. ಮತ್ತೆ ಇನ್ನೊಂದು ಲೋನ್ ಹಾಕ್ತೀನಿ ಅಂದಿದ್ರಲ್ಲ, ಯಾವಾಗ ಹಾಕ್ತೀರಿ ಲೋನ್?
ಅಕ್ಕೋರ, ಮೊದಲು ಇದನ್ನಾರ ಮುಟ್ಟಿಸ್ರಿ. ಹಾಂ, ಹಿಂದಗಡೆ ಇನ್ನೊಂದು ಲೋನಿಂದ ಯೋಚನೆ ಮಾಡಿರಿ. ಇದನ್ನ ಮುಟ್ಟಕ್ಕೆ ರೆಡಿ ಇಲ್ಲ, ರೊಕ್ಕ ಕೊಡೋ ಅಂದ್ಗಳೇನು ಆ ಊರು ಈ ಊರಿಗೆ ಹೋಗಿ ಅಂತೇಳಿ ಸುಳ್ಳು ಹೇಳ್ಕೊತಾ ಅಡ್ಡಾಡ್ತೀರಿ. ಇನ್ನು ಅದನ್ನ ಲೋನ್ ಯಾವಾಗ ಮುಟ್ಟಿಸ್ತೀರಿ? ಮೊದಲು ಇದು ಮುಟ್ಟಿಸ್ರಿ, ಆಮೇಲೆ ಅದನ್ನ ನಾವು ಲೋನಿಂದ ವಿಚಾರ ಮಾಡ್ತೀವಿ.
ಆಶಾ ಅವ್ರು ಆಯ್ತು, ಎಲ್ಲರ ಕಡೆ ಅದಾವಲ್ರಿ ರೊಕ್ಕ, ಇಸ್ಕೊಂಡು ಕೊಟ್ಬಿಡ್ರಿ.
ತಗೋರಿ ಸರ್, ಎಲ್ಲಾರ್ದು ರೊಕ್ಕ ಇದ್ರಾಗ ಐತಿ ನೋಡ್ರಿ, ಎಲ್ಲಾರು ಕೊಟ್ಟೇವಿ. ಆ ಫಾತಿಮಾ ಒಂದ್ ಕಡಿಮೆ ಐತಿ, ನಾ ಪದ್ದೊಂದ್ ಒಂದ್ ಕಡಿಮೆ ಐತಿ, ಇಷ್ಟ ತಗೊಂಡ್ ಚಂದಾಗಿ ಹೆಸರು ಬರ್ಕೊಡ್ರಿ. ಏನು ಮುಂದಿನ ವಾರ ನೋಡ್ರಿ, ಕೊಡೋದಾದ್ರ ಕೊಡ್ತೇವಿ, ಇಲ್ಲಿಕಂದ್ರೆ ಇಲ್ಲ, ನೆಕ್ಸ್ಟ್ ಮುಂದಿನ ವಾರ ಕೊಡ್ತೇವಂತ. ಅರ್ಥ ಆತಲ್ರಿ? ಮತ್ ನಮ್ಗೆ ಭಾಳ ಜೀವ ತಿನ್ಬೇಡ್ರಿ. ಏನಾರ ಹಂಗೆ ಜೀವ ತಿನ್ನಕತ್ರ ನಿಮ್ಮ ಮ್ಯಾಗ ಬರ್ದಿಟ್ಟು ಏನ್ ಮಾಡ್ಕೋತೇವೆ ನಮ್ಗೆ ಗೊತ್ತಿಲ್ಲ.
ಏನು ಹಿಂಗೆ ಅಂಜಿಕೆ ಹಾಕ್ತಿರಲ್ರಿ? ಹಾಂ, ರೊಕ್ಕ ತೊಗೊಳ್ತಾನ ತೊಗೊಂಡು ಏ ಬಾರಿ ಇದ್ರ ಹಿಂಗೆ ಮಾತಾಡಿದ್ರ ಮತ್ತೆ ನೋಡ್ರಿ, ನೆಕ್ಸ್ಟ್ ಯಾವುದು ಇದು ಸಿಗಂಗಿಲ್ಲ ನಿಮಗೆ ಲೋನು.